ನಮಸ್ಕಾರ ಸ್ನೇಹಿತರೆ, ನನ್ನ ಮತ್ತೊಂದು ಆವೃತ್ತಿಗೆ ನಿಮಗೆ ಸ್ವಾಗತ. ನಾನಿಂದು ನಮ್ಮ ಹಿರಿಯ ಲೇಖಕಿಯರಲ್ಲಿ ಒಬ್ಬರಾಗಿರ್ತಕ್ಕಂತಹ ಅನುಪಮ ನಿರಂಜನ ಅವರ ಪರಿಚಯವನ್ನು ನಿಮಗೆ ಮಾಡಿಕೊಡ್ತೇನೆ. ಅನುಪಮ ವೃತ್ತಿಯಲ್ಲಿ ವೈದ್ಯರು, ಪ್ರವೃತ್ತಿಯಲ್ಲಿ ಸಾಹಿತ್ಯ ಕೃಷಿಯನ್ನ ನಡೆಸಿದಂಥವರು, ಕತೆಗಾರ್ತಿ, ಕಾದಂಬರಿಕಾರ್ತಿ ಹಾಗೂ ವೈದ್ಯಕೀಯ ವಿಚಾರಗಳನ್ನು ಕುರಿತು ಕನ್ನಡದಲ್ಲಿ ಬರೆದು ವೈದ್ಯಕೀಯ ಸಾಹಿತ್ಯವನ್ನು ಸೃಷ್ಟಿಸಿದವರು. ಮಕ್ಕಳಿಗಾಗಿಯೂ ಸಣ್ಣ ಕಥೆಗಳನ್ನ ಬರೆದಿದ್ದಾರೆ. Dinakkondu kathe ಅಂತ ಹೇಳಿ 12 ತಿಂಗಳಿಗೊಂದರಂತೆ 12 ಕಥಾ ಸಂಕಲನಗಳನ್ನ ಹೊರತಂದಿದ್ದಾರೆ. ಚೈತ್ರ ಸಂಪುಟ, ವೈಶಾಖ ಸಂಪುಟ, ಆಷಾಢ ಸಂಪುಟ, ಹೀಗೆ ಕಥೆಗಳ ಸಂಕಲನಗಳಿಗೆ ಹೆಸರು ಇಟ್ಟಿದ್ದಾರೆ. ತನ್ನ ಮಕ್ಕಳಿಗೆ ಕತೆ ಹೇಳುವಾಗ ಆ ಕಥೆಗಳನ್ನು ಕನ್ನಡ ನಾಡಿನ ಮಕ್ಕಳಿಗೂ ಹೇಳಿ ಎಂದು ಪತಿ ಮತ್ತೊಬ್ಬ ಖ್ಯಾತ ಲೇಖಕ ನಿರಂಜನ ಅವರು ಸಲಹೆ ಕೊಟ್ಟಾಗ ಅದರಂತೆ ಈ ಸಣ್ಣ ಕಥೆಗಳನ್ನ ಅವರು ಬರೆದರು. ಅನೇಕ ಕಾದಂಬರಿಗಳನ್ನ ಹಾಗೂ ಕಥಾ ಸಂಕಲನಗಳನ್ನ ಹೊರತಂದಿರುವ ಇವರು ಲೈಂಗಿಕ ಶಿಕ್ಷಣ ಕೂಡ ಕುರಿತು ಕನ್ನಡದಲ್ಲಿ ಬರೆದಿದ್ದಾರೆ. ವಧು ವರರಿಗೆ, ನವ ದಂಪತಿಗಳಿಗಾಗಿ ದಾಂಪತ್ಯ ದೀಪಿಕೆ, ನವ ತಾಯಿಗಾಗಿ ತಾಯಿ ಮಗು, ಹರೆಯದ ಹದಿಹರೆಯದವರಿಗಾಗಿ ಕೇಳಿ ಕಿಶೋರಿಯರೇ ಎಂಬ ಕೃತಿಗಳನ್ನ ಲೈಂಗಿಕ ಶಿಕ್ಷಣ ನೀಡಲೆಂದೇ ಇವರು ರಚಿಸಿದ್ದಾರೆ. ಅವರ ಒಂದು ಸಣ್ಣ ಕಥೆಯನ್ನು ನಾವು ಓದುವುದರ ಮೂಲಕ ಅವರನ್ನು ಪರಿಚಯ ಮಾಡಿಕೊಳ್ಳೋಣ. ಸರಳವಾಗಿ, ಸುಂದರವಾಗಿ, ಸಾಮಾನ್ಯರಿಗೂ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಕೂಡ ಓದಿ ಅರ್ಥ ಮಾಡಿಕೊಳ್ಳಬಹುದಾದಂತಹ ಸರಳತೆಯನ್ನ ಹೊಂದಿರತಕ್ಕಂಥವು ಇವರ ಬರಹಗಳು. ಅವರ ಒಂದು ಕಥೆಯನ್ನ ನಾವೀಗ ಓದೋಣ. ಡಾಕ್ಟರ್ ಅನುಪಮಾ ನಿರಂಜನ ಅವರ ಒಂದು ಕತೆ. ಅವರ ಮೂಲ ಹೆಸರು BS Venkatalakshmi. ಅವರು ಅನುಪಮಾ ನಿರಂಜನ ಎಂಬ ಕಾವ್ಯನಾಮದಿಂದ ಬರೀತಾ ಇದ್ರು. ಅವರ ಒಂದು ಕಥೆಯನ್ನ ನಾವೀಗ ಓದೋಣ. ಆ ಕಾಲಕ್ಕೆ ತನ್ನ ತಲೆಮಾರಿನವರಿಗಿಂತ ಭಿನ್ನವಾದ ಒಂದು ಸಮಾಜವಾದೀಯ ದೃಷ್ಟಿಯನ್ನ ಇಟ್ಕೊಂಡಂತಹ, ಸ್ತ್ರೀ ಪ್ರಜ್ಞೆಯನ್ನ ಮೈಗೂಡಿಸಿಕೊಂಡಂತಹ ಅನುಪಮ ಅವರ ಕಥೆಗಳಲ್ಲಿ, ಕಾದಂಬರಿಗಳಲ್ಲಿ ನಾವು ಬಹಳ ಗಟ್ಟಿಯಾದಂತಹ ಸ್ತ್ರೀ ತನವನ್ನು ಮೈಗೂಡಿಸಿಕೊಂಡಂತಹ ದಿಟ್ಟ ಮಹಿಳಾ ಪಾತ್ರಗಳನ್ನು ನಾವು ಕಾಣಬಹುದು. ನಾವೀಗ ಒಂದು ಮಕ್ಕಳ ಕಥೆಯನ್ನು ಓದೋಣ. ನಮ್ಮ ಮಕ್ಕಳಿಗೆ ಈ ಕಥೆಗಳು ಬಹಳ ಸುಂದರವು, ಸುಲಲಿತವೂ ಆಗಿವೆ. ನಾವು ಈ ಕಥೆಗಳನ್ನು ಓದಿ ಅವರಿಗೆ ಹೇಳೋಣ. ಕಥೆಯ ಹೆಸರು ಮೇದಿನಿಯ ಕಪ್ಪು ಗೂಳಿ. ಒಂದಾನೊಂದು ಕಾಲದಲ್ಲಿ ರಾಜನೊಬ್ಬನಿದ್ದ. ಅವನ ರಾಣಿಗೆ ಬಹಳ ದಿನಗಳ ಬಳಿಕ ಹೆಣ್ಣು ಮಗುವೊಂದು ಹುಟ್ಟಿತು.
ಅದರ ನಾಮಕರಣದ ದಿವಸ ಕಿನ್ನರಿಯೊಬ್ಬಳು ಬಂದು 3 ಬಂಗಾರದ ಚೆಂಡುಗಳನ್ನು ಕೊಟ್ಟು, ಇವಳು ಯಾವಾಗಲೂ ಇವುಗಳನ್ನು ಇಟ್ಟುಕೊಂಡಿರಲಿ, ಒಳ್ಳೆಯದಾಗುತ್ತದೆ ಎಂದು ಹೇಳಿ ಮಾಯವಾದಳು. ರಾಜಕುಮಾರಿ ಆರೋಗ್ಯವಾಗಿ ಬೆಳೆದಳು. ಆದರೆ ಯಾವಾಗಲೂ ಅವಳು 3 ಬಂಗಾರದ ಚೆಂಡುಗಳನ್ನು ಮೇಲಕ್ಕೆಸೆದು ನೆಲಕ್ಕೆ ಬೀಳದಂತೆ ಹಿಡಿದುಕೊಂಡು ಆಟ ಆಡುತ್ತಿದ್ದಳು. ಅವಳಿಗೆ 16 ವರ್ಷ ತುಂಬಿದಾಗ ರಾಜರಾಣಿಯರಿಗೆ ಚಿಂತೆ ಹತ್ತಿತು. ಒಂದು ದಿನ ರಾಜಕುಮಾರಿ ಉದ್ಯಾನವನದಲ್ಲಿ ಓಡಾಡುತ್ತಿದ್ದಾಗ ಗಿಡಗಳ ಹಿಂದೆ ಹುಡುಗಿಯೊಬ್ಬಳು ಕುಳಿತು ಅಳುತ್ತಿದ್ದುದನ್ನು ನೋಡಿದಳು. ಯಾಕೆ ಅಳುತ್ತಿದ್ದೀಯಾ ಎಂದು ಕೇಳಿದಳು. ಆಗ ಹುಡುಗಿ ಹೇಳಿದಳು, ನಾನು ಮಾಲಿಯ ಮಗಳು. ಮುಂದಿನ ವಾರ ನನಗೆ ಮದುವೆ ನಿಗದಿಯಾಗಿತ್ತು. ಆದರೆ ಈಗ ನಾನು. ಮಾತು ಮುಗಿಸದೆ ಅವಳು ಅಳುತ್ತಾ ಓಡಿ ಹೋದಳು. ಮರುದಿನ ರಾಜಕುಮಾರಿ ಅರಮನೆಗೆ ಬಂದಳು. ಮರುದಿನ ರಾಜಕುಮಾರಿ ಅರಮನೆಯಲ್ಲಿ ತನ್ನ ಬಿಳಿಯ ರೇಷ್ಮೆಯನ್ನು ಸೀರೆಯನ್ನು ಉಟ್ಟುಕೊಳ್ಳಲು ಕೇಳಿದಾಗ ಸೇವಕಿಯರು, ಅದು ಇಲ್ಲ, ಅಂಗಡಿಗೆ ವಾಪಸ್ಸು ಕೊಟ್ಟೆವು ಎಂದರು ಎಂದು ಸುಳ್ಳು ಹೇಳಿ ರಾಜಕುಮಾರಿ ಹೊರಬರದಂತೆ ಅವಳನ್ನು ಕೋಣೆಯಲ್ಲಿ ಕೂಡಿ ಹಾಕಿದರು. ಮಧ್ಯಾಹ್ನದ ಹೊತ್ತಿಗೆ ಅರಮನೆಯ ಮುಂದೆ ಭಾರಿ ಗದ್ದಲ ಕೇಳಿ ರಾಜಕುಮಾರಿ ಬಗ್ಗಿ ನೋಡಿದಾಗ ಭೀಕರಾಕಾರದ ಗೂಳಿಯೊಂದು ಅಲ್ಲಿ ನಿಂತಿತ್ತು. ರಾಜರಾಣಿಯರೂ ಅರಮನೆಯ ಮೆಟ್ಟಿಲ ಮೇಲೆ ಅಳುತ್ತಾ ನಿಂತಿದ್ದರು. ಹಿಂದಿನ ದಿನ ತೋಟದಲ್ಲಿ ಕಂಡ ಹುಡುಗಿ ರಾಜಕುಮಾರಿಯ ಬೆನ್ನಿನ ಮೇಲೆ ಬಿಳಿಯ ಸೀರೆ ಉಟ್ಟುಕೊಂಡು ಕುಳಿತಿದ್ದಳು. ಅವಳು ಅಳುತ್ತಿದ್ದಳು. ಒಂದು ಕ್ಷಣದಲ್ಲಿ ಗೂಳಿ ಮಾಯವಾಗಿ ಓಡತೊಡಗಿತು. ರಾಜಕುಮಾರಿ ಮಾರನೆಯ ದಿವಸ ತಂದೆಯನ್ನು ಕೇಳಿದಳು, ನನ್ನಿಂದ ಏನನ್ನೂ ಮುಚ್ಚಿಡಬೇಡಿ, ಏನಾಯಿತು ನಿಜ ಹೇಳಿ. ಆಗ ರಾಜ ಹೇಳಿದ, ಈ ಕಪ್ಪು ಗೂಳಿ ಮೇದಿನಿ ರಾಜ್ಯದ್ದು, ನಿನಗೇನು ಬೇಕು ಅಂತ ಕೇಳಿದ್ದಕ್ಕೆ ರಾಜಕುಮಾರಿಯನ್ನು ಕೊಡಿ ಅಂತ ಕೇಳ್ತು. ನಿನಗೆ ಬದಲಾಗಿ ತೋಟಗಾರನ ಮಗಳನ್ನು ಕಳಿಸಿದ್ದೆವು. ಆದರೆ ಅವಳು ರಾತ್ರಿ ವಾಪಸ್ಸು ಬಂದಳು. ಯಾಕೆ, ಏನಾಯಿತು ಎಂದು ಕೇಳಿದಳು ರಾಜಕುಮಾರಿ. ರಾಜ ಹೇಳಿದ, ಗೂಳಿ ಆ ಹುಡುಗಿಯನ್ನ ಸಂಜೆಯವರೆಗೂ ಇಟ್ಕೊಂಡು ಒಂದು ಕಡೆ ಇಳಿಸಿ, ರಾಜಕುಮಾರಿ ಈಗ ಸಮಯ ಎಷ್ಟು ಅಂತ ಕೇಳಿತ್ತಂತೆ. ಹುಡುಗಿ, ನಮ್ಮಪ್ಪ ತೋಟದಿಂದ ಅರಮನೆಗೆ ಹೂತುಕೊಂಡು ಬರೋ ಸಮಯ ಅಂದಳು. ಗೂಳಿಗೆ ಸಿಟ್ಟು ಬಂದು, ನೀನು ರಾಜಕುಮಾರಿಯಲ್ಲ, ತೋಟಗಾರನ ಮಗಳು ಎಂದು ಬೈದು ಮಾಯವಾಗಿ ಬಿಟ್ಟಿತಂತೆ. ಆ ಮಾಂತ್ರಿಕ ಗೂಳಿಗೆ ಮೋಸ ಮಾಡುವುದರಲ್ಲಿ ಏನೂ ಅರ್ಥವಿಲ್ಲ. ತಾನೇ ಅದರೊಂದಿಗೆ ಹೋಗುವೆ ಎಂದು ರಾಜಕುಮಾರಿ ನಿರ್ಧರಿಸಿದಳು. ಮತ್ತೆ ಗೂಳಿ ಬಂದಾಗ ರಾಜಕುಮಾರಿ ತನ್ನ ಬಂಗಾರದ ಚೆಂಡುಗಳೊಂದಿಗೆ ಕುಳಿತಳು. ಗೂಳಿ ಈ ಬಾರಿ ಹಗುರವಾಗಿ ನಡೆಯುತ್ತ ಕಾಡಿನ ಕಡೆಗೆ ನಡೆಯಿತು. ಸಂಜೆ ಆಯಿತು. ಆಗ ಗೂಳಿ ರಾಜಕುಮಾರಿಯನ್ನು ಕೇಳಿತು, ರಾಜಕುಮಾರಿ ಈಗ ಸಮಯ ಎಷ್ಟು? ಈಗ ನಮ್ಮ ತಂದೆ ತಾಯಿ ಅರಮನೆಯಲ್ಲಿ ಊಟಕ್ಕೆ ಕೂಡುವ ಸಮಯ ಎಂದಳು ರಾಜಕುಮಾರಿ. ಸರಿ, ಧನ್ಯವಾದ, ನೀನು ನಿಜವಾದ ರಾಜಕುಮಾರಿ ಎಂದು ಹೇಳಿ ಗೂಳಿ ಕತ್ತಲಿನಲ್ಲಿ ಅವಳನ್ನು ಕರೆದುಕೊಂಡು ಹೋಯಿತು.
ಮೆತ್ತಗಿದ್ದ ಅದರ ಬೆನ್ನಿನ ಮೇಲೆ ರಾಜಕುಮಾರಿ ಮಲಗಿ ನಿದ್ದೆ ಮಾಡಿದಳು. ಬೆಳಗಾಗುವ ಹೊತ್ತಿಗೆ ಅವಳು ಒಂದು ದೊಡ್ಡ ಅರಮನೆಯಲ್ಲಿ ಇದ್ದಳು. ಅಲ್ಲಿ ಊಟಕ್ಕಾಗಿ ಇಬ್ಬರಿಗೆ ತಟ್ಟೆಗಳನ್ನು ಇಟ್ಟಿದ್ದರು. ಇವಳು ಆಶ್ಚರ್ಯದಿಂದ, ಓ ಗೂಳಿ, ನೀನ್ ನನ್ನ ಜೊತೆ ಊಟಕ್ಕೆ ಬರ್ತೀಯಾ ಅಂತ ಕರೆದಳು. ಬಂದೆ ರಾಜಕುಮಾರಿ, ನೀನು ಕರೆಯದೆ ನಾನು ಬರುವ ಹಾಗಿರಲಿಲ್ಲ ಎಂದ ಗೂಳಿ ಪರದೆ ಸರಿಸಿ ಒಳ ಬಂದಾಗ ಅದು ರಾಜಕುಮಾರನಾಗಿತ್ತು. ನನಗೆ ಶಾಪವಿದೆ, ಏನು ಮಾಡುವುದು? ನೀನು ಪ್ರೀತಿಯಿಂದ ಕರೆದರೆ ನಾನು ಬರುತ್ತೇನೆ. ಹಾಗಾಗಿ ಈಗ ನನಗೆ ರಾಜಕುಮಾರನ ರೂಪ ಬಂದಿದೆ. ಆದರೆ ಇದು 3 ಗಂಟೆ ಮಾತ್ರ, ಇನ್ನು 3 ವರ್ಷ ಹೀಗೇ ನನಗೆ ಸಮಸ್ಯೆ ಎಂದು. ಒಂದು ದಿನ ರಾಜಕುಮಾರ ಎಷ್ಟು ಹೊತ್ತಾದರೂ ಅರಮನೆಗೆ ಬರಲಿಲ್ಲ. ಆಗ ಅವನನ್ನು ಹುಡುಕಿಕೊಂಡು ಹೋದಾಗ ಉದ್ಯಾನವನದಲ್ಲಿ ಬಾಣದ ಪೆಟ್ಟು ತಿಂದು ರಾಜಕುಮಾರ ನರಳುತ್ತಾ ಮಲಗಿದ್ದ. ವಿಚಾರಿಸಿ ನೋಡಿದಾಗ ಗೊತ್ತಾಯಿತು, ಯಾರೋ ಗೂಳಿಯಾಗಿದ್ದಾಗ ಬೇಟೆಗಾರರು ಅದನ್ನು ಗೂಳಿ ಎಂದು ಭಾವಿಸಿ ಬಾಣ ಬಿಟ್ಟು ಬಿಟ್ಟಿದ್ದರು. ಬಾಣ ನಾಟುವ ಹೊತ್ತಿಗೆ ರಾಜಕುಮಾರ ಮತ್ತೆ ರಾಜಕುಮಾರನಾಗಿ ಬಿಟ್ಟಿದ್ದ. ಆ ಬಾಣ ನೆಟ್ಟು ಅವನು ನರಳುತ್ತಿದ್ದ. ಸರಿ, ರಾಜಕುಮಾರಿ ಅವನನ್ನು ಅರಮನೆಗೆ ಕರೆದುಕೊಂಡು ಬಂದು ಆರೈಕೆ ಮಾಡಿ ಉಪಚಾರ ಮಾಡಿದಳು. ಕೊನೆಗೆ ಅವಳಿಗೆ ಸಿಟ್ಟು ಬಂದು ಅಲ್ಲಿಯೇ ಪಕ್ಕದಲ್ಲಿದ್ದಂತಹ ಆ ಗೂಳಿಯ ಚರ್ಮವನ್ನು ಬೆಂಕಿಗೆ ಸುಟ್ಟು ಬಿಟ್ಟಳು. ರಾಜಕುಮಾರನಿಗೆ ಗಾಬರಿಯಾಯಿತು. ಅಯ್ಯೋ ಅಯ್ಯೋ, ನೀನು ಏನು ಮಾಡಿಬಿಟ್ಟೆ, ನೀನಿನ್ನು ನನ್ನನ್ನು ನೋಡಲಾರೆ ಎಂದ. ಕೂಡಲೇ ಗುಡುಗು ಸಿಡಿಲು ಕತ್ತಲು ಆವರಿಸಿತು. ರಾಜಕುಮಾರ ಮಾಯವಾದ, ಅರಮನೆಯೂ ಮಾಯವಾಯಿತು. ರಾಜಕುಮಾರಿ ಕಣ್ಣು ಬಿಟ್ಟು ನೋಡುವಷ್ಟರಲ್ಲಿ ಏನೂ ಇರಲಿಲ್ಲ. ಅವಳು ಹಾಗೆಯೇ ನಡೆದು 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 ಒಂದು ಕಾಡಿನ ಮಧ್ಯೆ ಬಂದಳು. ಅಲ್ಲೊಬ್ಬಳು ಮುದುಕಿ ಇದ್ದಳು. ಆ ಮುದುಕಿ ಚಳಿಯಿಂದ ನಡುಗುತ್ತಿದ್ದಳು. ಅವಳಿಗೆ ಬೆಂಕಿ ಹಚ್ಚಿಕೊಟ್ಟು ಮೈ ಕಾಯಿಸಿಕೊಳ್ಳಲು ಸಹಾಯ ಮಾಡಿದ ರಾಜಕುಮಾರಿಯನ್ನು ಮೆಚ್ಚಿದ ಆ ಮುದುಕಿ ಅವಳಿಗೆ ಕೆಲವು ಉಡುಗೊರೆಗಳನ್ನು ಕೊಟ್ಟು ಕಳುಹಿಸಿದಳು. ಅಲ್ಲಿಂದ ಆಕೆ ನೇರವಾಗಿ ಆ ರಾಜ ಕುಮಾರ ಇದ್ದಂತಹ ಊರಿಗೆ ಬಂದಳು. ಅಲ್ಲಿಯೂ ಒಬ್ಬ ಮುದುಕಿ ಇದ್ದಳು. ಅವಳು ಹೇಳಿದಳು, ಅಮ್ಮ ತಾಯಿ, ಈ ನಾಳೆ ನಮ್ಮ ರಾಜಕುಮಾರನ ಮದುವೆ, ನಾವೆಲ್ಲ ಹೋಗೋಣ, ಒಳ್ಳೆಯ ಊಟ ತಿಂಡಿ ಬಟ್ಟೆ ಸಿಗುತ್ತದೆ ಎಂದಳು. ರಾಜಕುಮಾರಿ ಹಾಗೆಯೇ ಆಗಲೆಂದು ಇದ್ದಾಗ, ಯಾರನ್ನ ನಿಮ್ಮ ರಾಜಕುಮಾರ ಮದುವೆ ಆಗುತ್ತಿದ್ದಾನೆ ಎಂದು ಕೇಳಿದಳು. ಆಗ ಮುದುಕಿ ಹೇಳಿದಳು, ನಮ್ಮ ರಾಜಕುಮಾರನ್ನು ಒಂದು ವಿಚಿತ್ರ ಹಠ, ಯಾರು 3 ಚೆಂಡುಗಳನ್ನು ನೆಲಕ್ಕೆ ಬೀಳದಂತೆ ಮೇಲಕ್ಕೆ ಎಸೆಯುತ್ತಾರೋ ಅವರನ್ನು ಮದುವೆಯಾಗುತ್ತಾನಂತೆ ಎಂದಳು. ಇದನ್ನು ಕೇಳಿ ರಾಜಕುಮಾರಿಗೆ ಗೊತ್ತಾಯಿತು, ಇವನೇ ನನ್ನ ರಾಜಕುಮಾರ. ಸರಿ, ಮಾರನೆಯ ದಿನ ಅರಮನೆಗೆ ಹೋಗಿ ಕುಳಿತಳು. ದೇಶ ವಿದೇಶದಿಂದ ಅನೇಕ ಸುಂದರ ರಾಜಕುಮಾರಿಯರು ಬಂದಿದ್ದರು. ಯಾರಿಗೂ ಇವಳಂತೆ 3 ಚೆಂಡುಗಳನ್ನು ಮೇಲೆ ಎಸೆದು ಹಿಡಿದು ಆಟವಾಡಲು ಬರಲಿಲ್ಲ.
ಆಗ ರಾಜಕುಮಾರಿ ಅರಮನೆಯ ಉದ್ಯಾನವನಕ್ಕೆ ಹೋಗಿ ಆ ಮುದುಕಿ ಕೊಟ್ಟಿದ್ದ ವರವನ್ನು ಉಪಯೋಗಿಸಿ ತಾನೂ ರಾಜಕುಮಾರಿಯಂತೆ ವೇಷಭೂಷಣವನ್ನು ಧರಿಸಿ ಬಂದಳು. ಓ ಅಗೋ ಅಲ್ಲಿ ಇನ್ನೊಬ್ಬಳು ರಾಜಕುಮಾರಿ ಬಂದಳು, ಅವಳು ನಮ್ಮ ರಾಜನಿಗೆ ತಕ್ಕ ರಾಜಕುಮಾರಿಯಾಗುತ್ತಾಳೆ ಎಂದು ಹೇಳಿ ಅವಳನ್ನ ಒಳಗೆ ಕರೆದು ಚೆಂಡಿನೊಡನೆ ಆಟವಾಡಲು ಹೇಳಿದರು. ರಾಜಕುಮಾರಿ ಬಹು ಚೆನ್ನಾಗಿ ತನ್ನ ಅಭ್ಯಾಸ ಬಲದಿಂದ ಆ ಮೂರು ಚೆಂಡುಗಳೊಡನೆ ಒಂದೂ ನೆಲಕ್ಕೆ ಬೀಳದಂತೆ ಆಟವಾಡಿದಳು. ಆಗ ರಾಜಕುಮಾರನಿಗೆ ಗೊತ್ತಾಯಿತು, ಓಹೋ ಇವಳೇ ನನ್ನ ರಾಜಕುಮಾರಿ. ಜನರೂ ಸಂತೋಷದಿಂದ ಓಹೋ ನಮಗೆ ನಮ್ಮ ರಾಜಕುಮಾರಿ ಸಿಕ್ಕಳು ಎಂದು ಸಂಭ್ರಮ ಪಟ್ಟರು. ರಾಜಕುಮಾರಿಯ ತಂದೆಗೆ ಮದುವೆಯ ಆಹ್ವಾನ ಹೋಯಿತು. ಎಲ್ಲರೂ ಸೇರಿ ಮೇದಿನೀಪುರದ ರಾಜಕುಮಾರನ ಜೊತೆ ಈ ರಾಜಕುಮಾರಿಯ ಮದುವೆಯನ್ನ ವೈಭವದಿಂದ ಮಾಡಿದರು. ಆಮೇಲೆ ಅವರೆಲ್ಲ ಸಂತೋಷವಾಗಿದ್ದರು. ಸ್ನೇಹಿತರೆ, ನಿಮಗೆ ಈ ಕತೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ನಮ್ಮ ಪ್ರಮುಖ ಕತೆಗಾರ್ತಿ, ಕಾದಂಬರಿಕಾರ್ತಿ Anupama Niranjana ಅವರ ಮತ್ತಷ್ಟು ಲೇಖನಗಳನ್ನ, ಕತೆಗಳನ್ನ, ಕಾದಂಬರಿಗಳನ್ನ ನೀವು ಓದ್ತೀರಿ ಅಂತ ಭಾವಿಸ್ತೇನೆ. ನಮಸ್ಕಾರ.